Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಜೆ ಪಿ ನಗರ್ ಏಯ್ಟ್ ಫೇಸಲ್ಲಿರೋ ಡೂಪ್ಲೆಕ್ಸ್ ಮನೆನ ತೋರ್ಸೋಕೆ ಬಂದಿದ್ದೀನಿ. Twenty by thirty west gate, north main door ಬರುತ್ತೆ. ಎಚ್ ಎಮ್ would city ಏನಿದೆಯಲ್ಲ ಅದ್ರ ಹಿಂದ್ಗಡೆನೆ ಅಲ್ಲೇ ನಿಂತ್ಕೊಳ್ಳಿ. ಅಲ್ಲಿದ್ದಾನೆ ನಾನು ನಿಮಗೊಂದು ಮಾರ್ಜಿನ್ ಲ್ಯಾಂಡ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಬಿಲ್ಡಿಂಗ್ ಬಗ್ಗೆ. ಇದು ನಮಗೆ west gate north main door ಬರುತ್ತೆ. ಥರ್ಟಿ ಫೀಟ್ ರಸ್ತೆ ಸಿಗುತ್ತೆ. ಈ ಬಿಲ್ಡಿಂಗ್ ಪ್ಲಸ್ ಪಾಯಿಂಟ್ ಏನೋ ಅಂದರೆ ಈ ಪಕ್ಕದಲ್ಲೇ ಥರ್ಟಿ ಲೆಂತ್ ಸಿಗುತ್ತೆ. ಆಮೇಲೆ ಟೆನ್ ಫೀಟು ವೈಡು ಏನಿದೆ ಅಲ್ಲ ಎಂಟಿ ಲ್ಯಾಂಡು, ಇದು ಮಾರ್ಜಿನ್ ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡು ಈ ಬಿಲ್ಡಿಂಗಿಗೆ ಸಿಗುವಂಥದ್ದು. ಆಲ್ರೆಡಿ ಇವ್ರು ನೋಡಿ ಎಷ್ಟು ಕಾನ್ಫಿಡೆನ್ಸಲ್ಲಿ ಪಕ್ಕದಲ್ಲಿ ವಿಂಡೋಗಳು ಎಲ್ಲ ಕೊಟ್ಟಿದ್ದಾರೆ ವೆಂಟಿಲೇಷನ್ಗೋಸ್ಕರ. ಸೊ ಡೌಟೇ ಇಲ್ಲ, ಈ ಮನೆ ತಗೊಂಡವರಿಗೆ ಇದು ಪ್ಲಸ್ ಮಾರ್ಜಿನ್ ಲ್ಯಾಂಡ್ ಸಿಗುತ್ತೆ. ಥರ್ಟಿ ಫೀಟ್ ರಸ್ತೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. J P Nagar eight phase H M wood city ಹತ್ರ ಬರುತ್ತೆ, B D A. Front elevation ಈ ಥರ ಇರುತ್ತೆ. ಇದು ವೆಸ್ಟ್ ಫೇಸಿಂಗ್ ಆಗಿರುತ್ತೆ. ಬನ್ನಿ ಒಳಗಡೆ. ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂತಹ ಗೇಟ್ನ ಕೊಟ್ಟಿದ್ದಾರೆ. ಮೂರು ಬಿಗ್ ಗೇಟ್ಗಳು ಬರುತ್ತೆ. ಒಂದು ಓಪನ್ ಮಾಡ್ಬೋದು, ಎರಡು ಲಾಕಲ್ಲಿ ಇಟ್ಕೋಬೋದು. ಪಾರ್ಕಿಂಗ್ಗೋಸ್ಕರ ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ಒಂದು ಕಾರ್ ಈಸಿಯಾಗಿ ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ಅಕ್ಕಪಕ್ಕ ನಿಲ್ಸ್ಕೋಬೋದು. ಸುತ್ತಲೂ ಫೆನ್ಸಿಂಗ್ ಮಾಡಿ ಕೊಟ್ಟಿದ್ದಾರೆ. ಇನ್ನೂ ಒಂದು ಕೋಟ್ ಪೇಂಟಿಂಗ್ ಪೆಂಡಿಂಗ್ ಇದೆ ಈ ಮನೆದು. ನೀವು ಯಾವ ಥರ ಚೂಸ್ ಮಾಡ್ತೀರೋ ಆ ಥರ ಮಾಡಿ ಕೊಡ್ತಾರೆ. ಇಲ್ಲಿ ಸ್ಟೇರ್ಕೇಸ್ ಪಕ್ಕದಲ್ಲಿ ಕಾವೇರಿ ಪ್ರಾವಿಷನ್ ಇದೆ, ಗ್ಯಾಸ್ದು ಮತ್ತು ಎಲೆಕ್ಟ್ರಿಕ್ ಮೂರು ಕೂಡ ಇಲ್ಲೇ ಇಷ್ಟರಲ್ಲೇ ಬರುತ್ತೆ. ಸರಿನಾ? ಈಗ ಒಂದು ಇಲ್ಲಿದ್ದ ಹೊರಗಡೆಯಿಂದ ಲುಕ್ ನೋಡಿ. ಎಮ್ ಎಸ್ ಗೇಟಿಂದು ಫುಲ್ ಫೆನ್ಸಿಂಗಲ್ಲಿ ಮಾಡಿರುವಂಥದ್ದು. ಕ್ಲೋಸ್ ಮಾಡ್ಕೊಂಡ್ಬಿಟ್ರೆ ಕ್ಲಿಯರ್ ಆಗುತ್ತೆ. ಓಕೆ, common toilet ಇಲ್ಲೇ ಬರುತ್ತೆ ಹೊರಗಡೆ ಒಂದು. ಇದು ಒಂದು common toilet ಆಗಿರುತ್ತೆ, ದೊಡ್ಡದಾಗಿದೆ. ಆಮೇಲೆ ಇಲ್ಲಿ ನಮಗೆ ಪ್ಲಸ್ ಪಾಯಿಂಟ್ ಏನನ್ನೋ ಆಗಿದ್ದರೆ ಒಂದು ಆಫೀಸ್ ರೂಮು, ಗೆಸ್ಟ್ ರೂಮು ಅಥವಾ ಸರ್ವೆಂಟ್ ರೂಮು ಆ ಥರ ನೀವು ಮಾಡ್ಕೋಬೋದು. ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಗ್ರಾನೈಟ್ ಫ್ಲೋರಿಂಗು, Borwell ಇದೆ, sump ಬರುತ್ತೆ. ಬನ್ನಿ ಒಳಗಡೆ. ಇದು ಫುಲ್ ಒಂದು ರೂಮ್ನ ಲುಕ್ ಆಗಿರುತ್ತೆ, ದೊಡ್ಡದಾಗಿದೆ. ನೀವು ಯಾವ ಥರ ಓಪನ್ ಕೊಟ್ಟಿದ್ದಾರೆ, ನೀವು ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೋಬೋದು. ಸೆಟ್ ಬ್ಯಾಕ್ ಇದೆ, ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ ವಿತ್ ಒಂದು ಎಮ್ ಎಸ್ ಗೇಟು. ಓಕೆ, ಇದು ಇಷ್ಟು ಗ್ರೌಂಡ್ ಫ್ಲೋರಲ್ಲಿ ಇರುವಂಥದ್ದು. ಮೇಲ್ಗಡೆ ಹೋಗೋಣ ಬನ್ನಿ.
ಆ ರೂಮಿಂದ ಹೊರಗಡೆ ನಿಂತ್ಕೊಂಡು ನೋಡಿದರೆ ಪಾರ್ಕಿಂಗ್ ಈ ಥರ ಕಾಣಿಸುತ್ತೆ. ಸ್ಟೇರ್ಕೇಸು ಎಮ್ ಎಸ್ ರೇಲಿಂಗ್ಸ್ ಏನಿದೆಯಲ್ಲ ತ್ರೀ not four ಜಿಂದಲ್ದು ಗ್ರಾನೈಟು ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ಡು. ಎಮ್ ಎಸ್ ಲೇಸರ್ ಕಟ್ಟಿಂಗಲ್ಲಿ ಮಾಡಿಸಿರುವಂತಹ ಎಮ್ ಎಸ್ ಲೇಸರಲ್ಲಿ ಕಟ್ಟಿಂಗಲ್ಲಿ ಮಾಡಿಸಿರುವಂತಹ ಗೇಟ್ನ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಒಂದು ಗೇಟ್ ಇದೆ, ಬೀಗ ಹಾಕಿದ್ದಾರೆ. ನಿಮಗೆ ಅಲ್ಲಿದ್ದ ವಸ್ತುಗಳು ಎತ್ಕೊಂಡು ಬರೋಕ್ಕಾಗ್ತಾ ಇಲ್ಲ ಅಂದರೆ ಇಲ್ಲಿದ್ದ ಕ್ಯಾರಿ ಮಾಡ್ಬೋದು, ಆ ಥರ ಇದೆ. ಮೇಲ್ಗಡೆ ಹೋಗೋಣ ಬನ್ನಿ. ನಾಲ್ಕು ಅಡಿ ವೈಡ್ ಆಗಿದೆ, ಲಪೋತ್ರ ಗ್ರಾನೈಟು, ಎಸ್ ಎಸ್ ರೇಲಿಂಗ್ಸ್ ಕೊಟ್ಟಿದ್ದಾರೆ ತ್ರೀ not ಫೋರ್ದು. ಇಲ್ಲಿದ್ದ ನಿಮಗೆ wall cladding two by four vitrified tiles ಸಿಗುತ್ತೆ ಸುತ್ತಲಕ್ಕೂ. ಈ ಮನೆಯಲ್ಲಿ ನನಗೆ ಇಷ್ಟ ಆಗಿರೋದು ಸ್ಟೇರ್ ಕೇಸ್ ಕೆಳಗಡೆನೆ ಲೈಟಿಂಗ್ ಎಲ್ಲ ಕೊಟ್ಟಿದ್ದಾರೆ, ಒಂದ್ಸಲ ನೋಡಿ. ಮೇಲ್ಗಡೆಯಿಂದ ಕೆಳಗಡೆ ನೋಡಿದರೆ ಲುಕ್ ಈ ಥರ ಬರುತ್ತೆ. ಹ್ಞೂ ಇದು ಮೇನ್ ಡೋರು, ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ನಾರ್ತ್ ಫೇಸ್ ಬರುತ್ತೆ, ಅಂದರೆ ನಂದಿ ಬಾಗಿಲು ಬರುತ್ತೆ. ಬನ್ನಿ ಒಳಗಡೆ. ಇಲ್ಲೇ ಒಂದು ವಿಂಡೋ ಕೂಡ ಕೊಟ್ಟಿದ್ದಾರೆ. ಮನೆ ಒಳಗಡೆಯಿಂದನೇ ನೀವು ಆ ಕಡೆಯಿಂದನೂ ನೋಡ್ಬೋದು, ಈ ಕಡೆಯಿಂದನೂ ನೋಡ್ಬೋದು. ವೆಂಟಿಲೇಷನ್ಗೆ ಚೆನ್ನಾಗಿ ಮಾಡಿದ್ದಾರೆ, ಡೌಟೇ ಇಲ್ಲ. ಒಳಗಡೆ ಬನ್ನಿ. ಇದು big hall, living area. Floor ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ಸಿಂಪಲ್ ಆಗಿ ಮಾಡಿರುವಂತಹ P O P false ceiling ಸಿಗ್ತಾ ಇದೆ. ಒಂದು ಬಿಗ್ ವಿಂಡೋ ಬರುತ್ತೆ, ಟೂ ಬೈ ಫೋರ್, ಆ ಕಡೆ ಅಷ್ಟೇ ಫೋರ್ ಬೈ ಸಿಕ್ಸು. ತುಂಬ ದೊಡ್ಡ ಕ್ರಾಸ್ ವೆಂಟಿಲೇಷನ್, ಗಾಳಿ ಒಂದು ಕಡೆಯಿಂದ ಬಂದರೆ ಒಂದು ಕಡೆ ಹೋಗೋ ಥರ. ನೀವು ಯಾವುದೇ ಮನೇಲಿ ನೋಡಿರ್ತೀರ, ಈ ವಾಲ್ಗೆ ವೆಸ್ಟ್ ಫೇಸಲ್ಲಿ ಬಂದಿರುವಂತಹ ಮನೆಗೆ ಈ ವಾಲ್ಗೆ ವಿಂಡೋ ಇರಲ್ಲ, ಇವ್ರು ಕೊಟ್ಟಿದ್ದಾರೆ because margin land ಇದೆ ಪಕ್ಕ. ವಾಲ್ ನೋಡಿ, ವಾಲ್ ಪೇಪರ್ ಕೊಟ್ಟಿದ್ದಾರೆ, ನವಿಲ್ಗರಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಡಿಸೈನು. ಹ್ಞೂ ಈಗ ಈ ವಿಂಡೋ ಹತ್ರ ನೀವು ನಿಂತ್ಕೊಂಡು ಈ ಕಡೆ ಮೂವ್ ಮಾಡಿ ನೋಡಿದರೆ ಒಂದು ವಿಶಾಲವಾಗಿರುವಂತಹ ಟಿ ವಿ ಕ್ಯಾಬಿನೆಟ್ ಎಷ್ಟು ವೈಡಾಗಿದೆ ನೋಡಿ. ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ವಿ ಟಿ ವಿ ಇದ್ದರೆ ಹ್ಯಾಂಗ್ ಮಾಡ್ಬೋದು. ಡ್ರಾಯರ್ಗಳು, ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿದ್ದಾರೆ. ವಾಲ್ ಮೌಂಟೆಡ್ ಆಗಿರುತ್ತೆ. ಕಸ ಏನಾದರೂ ಇದ್ದರೂ ಪೊರ್ಕೆಯಿಂದ ಹೊಡ್ಕೊಂಡ್ರೆ ಕ್ಲೀನ್ ಆಗಿಬಿಡುತ್ತೆ. P O P false ceiling ಅಷ್ಟೇ ಕೂಲಾಗಿದೆ. ಓಕೆ, ಸ್ಟೋರೇಜ್ ಎಲ್ಲ ಚೆನ್ನಾಗಿದೆ, ತುಂಬಾ ಕೊಟ್ಟಿದ್ದಾರೆ. ಇಲ್ಲಿದ್ದ ನೀವು ನಿಂತ್ಕೊಂಡು ಈಗ ಹಾಲ್ನಲ್ಲಿ ತೋರಿಸ್ತೀನಿ ಸೋಫಾನ ಹೇಗೆ ಹಾಕ್ಕೋಬೋದು ಅಂತ. ಯು ಶೇಪಲ್ಲಿ ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಸೋಫಾ ಇದ್ರೂ ಈ ಮನೆಯಲ್ಲಿ ಈಸಿಯಾಗಿ ಇಡ್ಬೋದು, ಅಷ್ಟು ಸ್ಪೇಸ್, ಬಿಗ್ ಹಾಲು ಅಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ನನಗೆ ಈ P O P false ceiling ಇಷ್ಟ ಆಯಿತು. ಇದು ಲೈಕ್ ಹನಿಬೀನ್ ಜೇನ್ ಗೂಡ್ ಥರ ಕಾಣಿಸ್ತಾ ಇದೆ. ಈಗ ನಾನು kitchen ರೂಮ್ಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮಗೆ ವುಡ್ಡಲ್ಲಿ ಮಾಡಿರುವಂತಹ ಒಂದು ಆರ್ಚ್ ಸಿಗುತ್ತೆ. ಒಳಗಡೆ ಬನ್ನಿ.
ರೈಟ್ ಸೈಡಿಗೆ pooja room, dining hall area ಬರುತ್ತೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ kitchen ರೂಮ್ನ ತೋರಿಸ್ಕೊಟ್ಬಿಡ್ತೀನಿ, ಒಳಗಡೆ ಬನ್ನಿ. ಹ್ಞೂ ಎಲ್ ಶೇಪಲ್ಲಿ ಸ್ಲ್ಯಾಬ್ ಕೊಟ್ಟಿದ್ದಾರೆ. ಎಲ್ ಶೇಪ್ ಸ್ಲ್ಯಾಬು, ವಾರ್ಡ್ರೋಬರೆಲ್ಲ ಸಾಫ್ಟ್ ಕ್ಲೋಸರ್ಸ್ ಕೊಟ್ಟಿದ್ದಾರೆ. ಅಡುಗೆ ಮನೆ ಮಾತ್ರ ಹೆವಿ ದೊಡ್ಡದಾಗಿದೆ. ನೀವು ಹೇಗಾದರೂ ಮೂವ್ ಆದರೂ ನಿಮಗೆ ಬೋರಿಂಗ್ ಅನಿಸಲ್ಲ. ಲೇಡೀಸ್ಗಳಿಗೆ ಎಸ್ಪೆಷಲಿ ಇಂಥ kitchen ರೂಮ್ ಇರಬೇಕು. ಓವರ್ ಹೆಡ್ ವಾರ್ಡ್ರೋಬರು, ಕಲರ್ ಕಾಂಬಿನೇಷನ್ ಚೆನ್ನಾಗಿ ಕೊಟ್ಟಿದ್ದಾರೆ, ಡೌಟ್ ಇಲ್ಲ. ವಾಲ್ ಕ್ಲ್ಯಾಂಡಿಂಗ್ ವಿಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ gas point ಬರುತ್ತೆ, ಇಲ್ಲಿ ಚಿಮ್ನಿ ಪಾಯಿಂಟ್ ಬರುತ್ತೆ. ನೀವು ಓವನ್ನು ಮಿಕ್ಸರ್ ಏನಾದ್ರು ಇಟ್ಕೊತೀರ ಅಂದರೆ ಅಲ್ಲಿ ಬರುತ್ತೆ. ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಬರುತ್ತೆ. ಇಲ್ಲಿ ಫ್ರಿಡ್ಜ್ ಬೇಕಾದ್ರೆ ಇಟ್ಕೋಬೋದು. ಇಲ್ಲಿ ನಿಮಗೆ ಇಷ್ಟಿರೋದು ಅಡುಗೆ ಮನೆ ಲುಕ್ಕು. ಈ ಕಡೆ ತೋರಿಸ್ತೀನಿ. ಈಗ kitchen ರೂಮಿಂದ ನೀವು ನಿಂತ್ಕೊಂಡು ಈ ಕಡೆ ನೋಡ್ತಾ ಇದ್ದೀರಾ ಅಂತಂದರೆ, ನೀವು ಹಾಲಲ್ಲಿ ಏನು ವಾಲ್ಪೇಪರ್ ನೋಡಿದಿರೋ ಅದೇ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ. ಇದು dining hall ಏರಿಯಾ. ಒಂದು ನಾಲ್ಕರಿಂದ ಆರು ಸೀಟು ಈಸಿಯಾಗಿ ಹಾಕ್ಕೊಂಡು ಚೇರ್ನ ಹಾಕ್ಕೊಂಡು ಊಟ ಮಾಡ್ಬೋದು. ಇದರ ಆಪೋಸಿಟೇ ನಮಗೆ ದೇವ್ರ ಮನೆ ಬರುತ್ತೆ. ಇಲ್ಲಿ ನಾನು ಲೈಟಿಂಗ್ ಏನು ಹಾಕ್ಸಿಲ್ಲ, ನ್ಯಾಚುರಲ್ ಲೈಟ್ ಇದೆ. ಓಕೆನಾ? ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ವಿಂಡೋಗಳು, ಶಟರ್ಗಳು, ದೇವ್ರ ಮನೆ ಎಲ್ಲ ಬರುತ್ತೆ. ಹ್ಞೂ ಒಬ್ಬರು ದೊಡ್ಡವರು ಮತ್ತು ಮಗು ಕೂತ್ಕೊಂಡು ಪೂಜೆ ಮಾಡ್ಬೋದು, ಅಷ್ಟು ದೊಡ್ಡದಾಗಿ ಸ್ಪೇಸ್ ಇದೆ. ಎಲ್ಲ two by four vitrified tiles ಬರುತ್ತೆ. ವಾಲ್ ಕ್ಲೈಂಬಿಂಗು, ಗೋಪುರ ಬರುತ್ತೆ, ಅಲ್ಲಿ ಒಂದು ಲೈಟಿಂಗ್ ಬರುತ್ತೆ, ಡಿಸೈನಾಗಿ ಚೆನ್ನಾಗಿ ಮಾಡಿಕೊಡ್ತಾರೆ. ನೀವು ಮೇಲ್ಗಡೆ ನೋಡ್ಬೋದು, ದೇವ್ರ ಮನೆ ಮೇಲ್ಗಡೆ ಯಾವುದೇ ಥರದ್ದು ಕ್ಲೋಸಿಂಗ್ ಇಲ್ಲ, ಗೋಪುರ ಥರ ಮಾಡಿಕೊಟ್ಟಿದ್ದಾರೆ. ಓಕೆ, ಈಗ ಈ ಡೈನಿಂಗ್ ಹಾಲಿಂದ ನೀವು ಒಂದು kitchen ರೂಮ್ ಲುಕ್ಕು ಮತ್ತು utility ಲುಕ್ಕು ನೋಡ್ಬೋದು. ಡೋರ್ ಬರುತ್ತೆ, ಇಲ್ಲಿ ಒಂದು utility ಕೂಡ ಇದೆ, ತೋರಿಸ್ಕೊಡ್ತೀನಿ ಬನ್ನಿ. ಓಕೆ, ಇದು utility. ಇದು ನಮಗೆ ಮೂರುವರೆ ಅಥವಾ ನಾಲ್ಕು ಅಡಿ ಬರ್ಬೋದು. ಫುಲ್ ಫೆನ್ಸಿಂಗಲ್ಲಿ ಮಾಡಿಕೊಟ್ಟಿದ್ದಾರೆ. ಲೆಂತ್ ಬಂದು ಒಂದು ಹನ್ನೆರಡು ಹದಿನೈದು ಅಡಿ ಮೇಲೆ ಬರುತ್ತೆ. ಇಲ್ಲೇ ನಮಗೆ ಒಂದು common toilet ಸಿಗುತ್ತೆ. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಇಲ್ಲಿ ಬರುತ್ತೆ. ಬಾತ್ರೂಮ್ ವೆಂಟಿಲೇಷನ್ಗೆ ಮೇಲ್ಗಡೆಯಿಂದ ಬಿಟ್ಟಿದ್ದಾರೆ. ಇದು ಇಷ್ಟು ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು. ನೀವೀಗ utility ಯಿಂದ ಒಂದು ಅಬ್ಸರ್ವ್ ಮಾಡಿ ನೋಡಿ, ಎ ಟು ಝೆಡ್ ನಿಮ್ಮ ಮನೆಗೆ ಕವರ್ ಆಗುತ್ತೆ. ಬನ್ನಿ, ನ್ಯಾಚುರಲ್ ಬೆಳಕು ಈ ಮನೆಗೆ ಎಷ್ಟು ಬೇಕೋ ಅಷ್ಟು ತುಂಬ ಚೆನ್ನಾಗಿ ಬರ್ತಾಯಿದೆ, ಡೌಟೇ ಇಲ್ಲ. ಮೇಲ್ಗಡೆ ಹೋಗೋಣ. ಫಸ್ಟ್ ಫ್ಲೋರಲ್ಲಿ ಇಷ್ಟೇ ಇರೋದು. ಈಗ ಸೆಕೆಂಡ್ ಫ್ಲೋರಲ್ಲಿ ಬೆಡ್ರೂಮ್ಗಳಿದೆ, ಬೆಡ್ರೂಮ್ಗಳಿಗೆ ಹೋಗೋಣ. ಅದಕ್ಕಿಂತ ಮುಂಚೆ ಎಮ್ ಎಸ್ ರೈಲಿಂಗ್ ಸಿಗುತ್ತೆ, ವುಡನ್ ಪಿಲ್ಲರ್ ಸಿಗುತ್ತೆ. ಲುಕ್ ಇನ್ನೂ ಹೈ ಇನ್ಕ್ರೀಸ್ ಮಾಡ್ತಾ ಇದೆ. ವೆಂಟಿಲೇಷನ್ಗೆ ಒಂದು ಪುಟಾಣಿ ವಿಂಡೋನ ಕೊಟ್ಟಿದ್ದಾರೆ. ಅದು toughen glass and M S ರೈಲಿಂಗ್ಸಲ್ಲಿ ಕೊಟ್ಟಿರುವಂಥದ್ದು. ಇಲ್ಲಿ ಸ್ಟೋರೇಜ್ ಬೋರ್ಡನ್ನು ಮಾಡಿದ್ದಾರೆ. ಯಾವುದೇ ಥರದ್ದು ಏನೇ ಒಂದು ವಸ್ತು ಅಂದರೆ ವೇಸ್ಟ್ ಮಾಡಿಲ್ಲ ಇವರು. ಸ್ಟೋರೇಜ್ ಬೇಕಾದ್ರೆ ಇಟ್ಕೋಬೋದು ಇಲ್ಲಿ, ಅಷ್ಟು ದೊಡ್ಡದಾಗಿದೆ. ಇದೇನು ಸ್ಟೇರ್ಕೇಸ್ ಇದೆಯಲ್ವಾ, ಆ ಸ್ಟೇರ್ಕೇಸ್ ಫುಲ್ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ಗ್ರಾನೈಟ್ ಚೆನ್ನಾಗಿದೆ. ಈಗ ಸೆಕೆಂಡ್ ಫ್ಲೋರಲ್ಲಿ ಬಂದಿದ್ದೀರಾ. ಸೆಕೆಂಡ್ ಫ್ಲೋರಲ್ಲಿ ಒಂದು master bedroom ಬರುತ್ತೆ, ನನ್ನ ಹಿಂದ್ಗಡೆ children bedroom ಬರುತ್ತೆ. ಆ ಎರಡರ ಮಧ್ಯದಲ್ಲಿ ಒಂದು study table ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಮೇಲ್ಗಡೆಯಿಂದ ಕೆಳಗಡೆ ಲುಕ್ಕು ಈ ಥರ ಕಾಣಿಸುತ್ತೆ. ಇದು master bedroom. ಮಾಸ್ಟರ್ ಬೆಡ್ರೂಮಲ್ಲಿ ಕಿಂಗ್ ಸೈಜ್ ಕಾಟ್ನ ಹಾಕ್ಕೋಬೋದು ನೀವು. ಫ್ಲೋರ್ ಬಂದು ಗ್ರಾನೈಟ್ ಕೊಟ್ಟಿದ್ದಾರೆ. ವಾಲ್ಪೇಪರ್ ಲುಕ್ ಇನ್ಕ್ರೀಸ್ಗೋಸ್ಕರ ವಾಲ್ಪೇಪರ್ ವಾಲ್ ಕ್ಲೈಂಡಿಂಗ್ ಮಾಡಿಕೊಟ್ಟಿದ್ದಾರೆ. ಎಕ್ಸ್ಟ್ರಾಡಿನರಿ ಆಗಿದೆ ಪ್ಯಾಟರ್ನ್ ಡಿಸೈನ್ ಮಾತ್ರ. ಮೇಲ್ಗಡೆ P O P false ceiling, ವಾರ್ಡ್ರೋಬರ್ಗಳೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ನ್ಯಾಚುರಲ್ ವುಡ್ ಲುಕ್ಕಲ್ಲಿ ಕಾಣಿಸ್ತಾ ಇದೆ. Opposite T V cabinet, wall cladding, ಡೌಟೇ ಇಲ್ಲ. ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಬರುತ್ತೆ. ಇಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ W P V C sliding ವಿಂಡೋನ ಕೊಟ್ಟಿರೋದು, toughen glass with balcony, mosquito layer ಇದೆ. ಬಾಲ್ಕನಿ ಬೇಕನ್ನೋ ಹಾಗಿದ್ರೆ ಜಸ್ಟ್ ಓಪನ್ ಮಾಡಿಕೊಂಡು ಹೊರಗಡೆ ಬರ್ಬೋದು. ಸ್ಪೇಸ್ ತುಂಬ ಚೆನ್ನಾಗಿ ಬಿಟ್ಟಿದ್ದಾರೆ ಆ ಕಡೆಯಿಂದ ಈ ಕಡೆ. ಓಕೆನಾ? ಇದು ಒಂದು ಬಾಲ್ಕನಿ ಲುಕ್ ಆಗಿರುತ್ತೆ. ಬಾತ್ರೂಮ್, ಈ ಬೆಡ್ರೂಮ್ ಬಾತ್ರೂಮ್ ಏನಿದೆಯಲ್ಲ ಎಕ್ಸ್ಟ್ರಾಡಿನರಿ. ಇಷ್ಟು ಟ್ವೆಂಟಿ ಥರ್ಟಿದಲ್ಲಿ ನಾನು ಲೈಫಲ್ಲಿ ನೋಡಿಲ್ಲ ಅಷ್ಟು ದೊಡ್ಡ ಬಾತ್ರೂಮು, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಅಲ್ಲಿಂದ ನಾಲ್ಕು, ಇಲ್ಲಿಂದ ಏನು ಇಲ್ಲ ಅಂದರೆ ಒಂದು ಹದಿನಾಲ್ಕರಿಂದ ಹನ್ನೆರಡು ಅಡಿ ವೈಡ್ ಆಗಿದೆ. Two by four vitrified tiles ಕೊಟ್ಟಿದ್ದಾರೆ. ಎಲ್ಲ ವಾಲ್ ಮೌಂಟ್ ಕ್ಲೈಂಬಿಂಗ್ ಬರುತ್ತೆ, ಕಮೋಡ್ಗಳೆಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಬರುತ್ತೆ. ದೊಡ್ಡ ಬಾತ್ರೂಮ್ ಇದ್ದಾಗಿರುತ್ತೆ. ಫಾಲೋ ಮೀ, ಒಂದು children bedroom ಇದೆ, ಅದು ಕೂಡ ತೋರಿಸ್ಕೊಟ್ಬಿಡ್ತೀನಿ. ಡೋರ್ ಆಗಲಿ ವಾಸ್ಕಲ್ ಆಗಲಿ ಕ್ವಾಲಿಟಿ ಕೊಟ್ಟಿದ್ದಾರೆ. ಇನ್ನೊಂದು ಕೋಟ್ ಪೇಂಟಿಂಗ್ ಆಯ್ತಂದರೆ ಈ ಮನೆ ಲುಕ್ಕೇ ಬದಲಾವಣೆ ಆಗಿಬಿಡುತ್ತೆ, ಚೇಂಜ್ ಆಗಿಬಿಡುತ್ತೆ, ಡೌಟ್ ಇಲ್ಲ. Okay, this is children bedroom, ಮಕ್ಕಳ ಬೆಡ್ರೂಮು. ಇಲ್ಲೂ ಕೂಡ ಕಿಂಗ್ ಸೈಜು ಕಾಟ್ ಹಾಕ್ಕೋಬೋದು, ಕಿಂಗ್ಗಿಂತ ದೊಡ್ಡ ಸೈಜ್ ಕಾಟ್ ಹಾಕ್ಕೋಬೋದು, ಡೌಟ್ ಇಲ್ಲ. ಪ್ಲಗ್ ಪಾಯಿಂಟ್ ಎಲ್ಲ ಕೊಟ್ಟಿದ್ದಾರೆ. ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಪಿಂಕ್ ಕಲರಲ್ಲಿರೋದು. P O P false ceiling, big window ಬರುತ್ತೆ, ಕ್ರಾಸ್ ವೆಂಟಿಲೇಷನು ನೋಡ್ತಾ ಇದ್ದೀರಾ, ಚೆನ್ನಾಗಿದೆ. ಒಂದು ಬಾತ್ರೂಮ್ ಇದೆ, ಇದು ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ, ಅಷ್ಟು ದೊಡ್ಡ ಬಾತ್ರೂಮ್ ಕೊಟ್ಟಿದ್ದಾರೆ. ಎಲ್ಲ ವಾಲ್ ಮೌಂಟ್ ಕ್ಲೈಂಬಿಂಗ್ ಬರುತ್ತೆ, ಟಾಪ್ ಟು ಬಾಟಮ್ ವಿಟ್ರಿಫೈಡ್ ಟೈಲ್ಸ್ನ ಕೊಟ್ಟಿರುವಂಥದ್ದು.
Antiskid Lapotra granite, right. Okay, ಇದು ಸೆಕೆಂಡ್ ಫ್ಲೋರಲ್ಲಿ ಬೆಡ್ರೂಮ್ ಇರುವಂತಹ ಸ್ಥಳ ಆಗಿರುತ್ತೆ. ಈಗ ನಾನು ಥರ್ಡ್ ಫ್ಲೋರು ಮೂವ್ ಆಗ್ತಾ ಇದ್ದೀನಿ, ಫಾಲೋ ಮಾಡಿ. ಯಾರಿಗೆಲ್ಲ ನನ್ನ ವೀಡಿಯೋಗಳು ಇಷ್ಟ ಆಗ್ತಾ ಇದ್ದಾವೆ ದಯವಿಟ್ಟು ಒಂದು ಲೈಕ್ ಮಾಡಿ, ಯಾರಾದರೂ ಮನೆ ತಗೊಳ್ಳೋರು ಇರೋಕ್ಕೆ ಶೇರ್ ಮಾಡಿ. ಇಲ್ಲಿ ಮರಗಳು ಏನಕ್ಕೆ ಹಾಕಿದ್ದಾರೆ ಅಂದರೆ ಪೇಂಟಿಂಗ್ ವರ್ಕ್ ನಡೀತಾ ಇದೆ, ಹಾಗಾಗಿ ರಿಮೂವ್ ಮಾಡ್ತಾ ಇಲ್ಲ, ಫೈನಲೈಸ್ ಆದಮೇಲೆ ತೆಗಿತಾರೆ. ಈಗ ಟಾಪ್ ಫ್ಲೋರಲ್ಲಿ ಬಂದಿದ್ದೀನಿ, ನೀವು ಹುಷಾರಾಗಿ ಬನ್ನಿ. ಹ್ಞೂ ಇಷ್ಟು ವರಾಂಡ ಇಲ್ಲೇ ಸಿಗುತ್ತೆ ನಮಗೆ ಸ್ಪೇಸು ಹೊರಗಡೆ. ಈಗ ನೀವು ಹಿಂದ್ಗಡೆ ಟರ್ನ್ ಆಗಿ ನೋಡಿದರೆ ನಿಮಗೆ top to bottom M S laser ಕಟ್ಟಿಂಗಲ್ಲಿ ಮಾಡಿಸಿರುವಂತಹ ಒಂದು ಬಿಗ್ ವಿಂಡೋ ಬರುತ್ತೆ. ಅದ್ರ ಜೊತೆಗೆ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟ್ ಆಗಿದೆ. ಬೆಳಕು ಮತ್ತು ಸೇಫ್ಟಿ ಎರಡು ಚೆನ್ನಾಗಿ ಮಾಡಿದ್ದಾರೆ. ಮೇಲ್ಗಡೆ ಸ್ಟ್ರಿಪ್ ಲೈಟ್ ಜೊತೆಗೆ P O P false ceiling ಆಗಿರುತ್ತೆ. ಹ್ಞೂ ಇದು ಗೆಸ್ಟ್ ಬೆಡ್ರೂಮ್ ಗೆಳೆಯರೆ. ನೀವೇನು ಮಾಸ್ಟರ್ ಬೆಡ್ರೂಮ್ ನೋಡಿದ್ದೀರಲ್ಲ ಅದೇ ಥರ ಇದೇ ವಾಲ್ ಪ್ಲಸ್ ಪಾಯಿಂಟ್ ಈ ಮನೇಲಿ. ಈ ವಾಲು ವಿಂಡೋ ಬರೋ ಬಂದಿರೋದ್ರಿಂದನೇ ಹೈಲೈಟ್, ಅಂದರೆ ವೆಂಟಿಲೇಷನ್ ಚೆನ್ನಾಗಿ ಬಂದಿರೋದು. ಯಾವುದೇ ಥರದ್ದು ನೀವು ಮನೆಗಳು ತೊಗೊಂಡ್ರೆ ಇದು ಬರೋಲ್ಲ. ಪ್ಲಸ್ ನಿಮಗೆ ಟೆನ್ ಫೀಟ್ ಮಾರ್ಜಿನ್ ಲ್ಯಾಂಡ್ ಸಿಗುತ್ತೆ ಈ ಮನೆಯವರಿಗೆ, ಗಿಡ ಗಂಟೆ ಹಾಕ್ಕೋಬೋದು. ದೊಡ್ಡದಾಗಿ ವಿಶಾಲವಾಗಿದೆ ಈ ಗೆಸ್ಟ್ ಬೆಡ್ರೂಮು. ವಾರ್ಡ್ರೋಬರೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಇದಕ್ಕೂ ಟಿ ವಿ ಕ್ಯಾಬಿನೆಟ್ ಬರುತ್ತೆ. ಇದಕ್ಕೂ ಕೂಡ W P V C window ಬರುತ್ತೆ ವಿತ್ ಒಂದು Big balcony. ಒಳ್ಳೆ ಗಾಳಿ ಬರುತ್ತೆ, ಎರಡಕ್ಕೂ ಬಾಲ್ಕನಿ ಸಿಗುತ್ತೆ, ಡೌಟೇ ಇಲ್ಲ. ಡ್ರೆಸ್ಸಿಂಗ್ ಟೇಬಲ್ ಇದೆ, ಓವರ್ ಹೆಡ್ ವಾರ್ಡ್ರೋಬರ್ ಎಲ್ಲ ಸಿಗುತ್ತೆ. P O P false ceiling ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಮನೆಯ ಒಂದು ವಾಲ್ನ ವಾಲ್ ಪೇಪರು ಲೈಕ್ ಈ ಥರ ಇದೆ. ಇದು ಕೂಡ ಈ ಮ ರೂಮ್ನ ಲುಕ್ಕು ಇನ್ಕ್ರೀಸ್ ಮಾಡುತ್ತೆ, ಡೌಟೇ ಇಲ್ಲ. ನಿಮ್ಮ ಪಕ್ಕದಲ್ಲೇ ಈಗ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬರುತ್ತೆ. ವಾಲ್ ಮೌಂಟ್ ಕ್ಲೈಂಬಿಂಗ್ ಆಗಿರುವಂಥ ಮೋಲ್ಡ್ ಬರುತ್ತೆ. Top to bottom vitrified tiles, anti skid Lapotra granite, basic Jaquar fitting ಬರುತ್ತೆ. ಹ್ಯಾಂಡಲ್ಗಳೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ಲ ಆ್ಯಂಟಿಕ್ ಆಗಿರುವಂಥದ್ದು. ಹ್ಞೂ ಕೆಲಸದ ಬಗ್ಗೆ ಏನೂ ಒಂದು ಮಾತಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಚೆನ್ನಾಗಿ ಮಾಡಬಹುದು ತಗೊಳ್ಳೋರು. ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ ಇಲ್ಲಿಗೋಸ್ಕರ. ಓಕೆ, ಇಲ್ಲಿ ಮೋಲ್ಡ್ ಕೊಟ್ಟಿದ್ದಾರೆ ಗೆಳೆಯರೆ. ಮೋಲ್ಡ್ ಕೊಟ್ಟು ಜಸ್ಟ್ ಓಪನ್ ಅಪ್ ಬಿಟ್ಟಿರ್ತಾರೆ ಎಲ್ಲರೂ. ಇವರು ಮೋಲ್ಡ್ ಹಾಕಿ ಎಮ್ ಎಸ್ ಲೇ ಎಮ್ ಎಸ್ ಲೇರಿಂಗ್ಸ್ನ ಕೊಟ್ಟಿದ್ದಾರೆ. ಓಕೆ, ಫುಲ್ ಫೆನ್ಸಿಂಗ್ ಆಗಿದೆ.
ಇಲ್ಲಿ washing machine point, ಇನ್ಲೆಟು, ಇದು ಇನ್ಲೆಟು, ಅದು ಪ್ಲಗ್ ಪಾಯಿಂಟು, ಇಲ್ಲಿ ಔಟ್ಲೆಟು. ಲಿಕ್ವಿಡ್ ಐಟಮ್ ಇಡೋದಕ್ಕೆ ಒಂದು ಸ್ವಲ್ಪ ಸ್ಟೋರೇಜು, ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ಇಷ್ಟ ಆಯಿತು. Mould plus fencing and high gauge ladder provide ಮಾಡಿದ್ದಾರೆ. ಓಕೆ, ನೀವು ಆ ಕಡೆಯಿಂದ ಒಂದು ಲುಕ್ ತೋರಿಸಿ, ಈ ಕಡೆ ಎಷ್ಟು ಸ್ಪೇಸ್ ಇದೆ. ಈವ್ನಿಂಗ್ ಟೈಮಲ್ಲಿ ನೀವು ಈಸಿಯಾಗಿ ಒಂದು ಟೈಮ್ನ ಸ್ಪೆಂಡ್ ಮಾಡ್ಬೋದು, ಆ ಥರ ಇದೆ, ಡೌಟೇ ಇಲ್ಲ. ಮನೆ ಎಕ್ಸ್ಟ್ರಾಡಿನರಿ ಆಗಿದೆ, ಕ್ವಾಲಿಟಿಯಾಗೂ ಬಂದಿದೆ. ಮೇಲ್ಗಡೆ ಹೋಗೋಣ, ಲಾಸ್ಟ್ ಫ್ಲೋರಲ್ಲಿ ನಿಮಗೆ ಇಲ್ಲಿ ತಾನೇ H M wood city and Nandi garden ಹತ್ತಿರ ಎಷ್ಟಿದೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ವಾಟರ್ ಪ್ರೂಫು ಪೇಂಟ್ ಮಾಡಿದ್ದಾರೆ. ಬಟ್ಟೆ ಒಣಗಾಕೋದಕ್ಕೆ ಕಂಬಿಗಳು ಕೊಟ್ಟಿದ್ದಾರೆ. ಕೈಯಿಂದ ಒಗೆಯೋದಕ್ಕೆ ಸ್ಪೇಸ್ನ ಕೊಟ್ಟಿದ್ದಾರೆ ಅಲ್ಲಿ. ಓಕೆ, ಅಲ್ಲಿ ನಿಮ್ಮ ಆಪೋಸಿಟ್ ಕಾಣಿಸ್ತಾ ಇರೋದು H M wood city. Brown colour building ಏನು ಕಾಣಿಸ್ತಿದೆಯಲ್ಲ, ಎಚ್ ಎಮ್ wood city. ಅದ್ರ ಪಕ್ಕದಲ್ಲಿ ಗ್ರೀನ್ ಮ್ಯಾಟ್ ಏನು ಕಾಣಿಸ್ತಿದೆಯಲ್ಲ ಎಚ್ ಎಮ್ wood city ಪಕ್ಕ, ಅದು ಆರ್ ವಿ ಇನ್ಸ್ಟಿಟ್ಯೂಟು. ಅದ್ರ ಪಕ್ಕದಲ್ಲಿ ಇನ್ನೊಂದು ಮಂತ್ರಿ ಸ್ಕ್ವೇರ್ ಕಾಣಿಸ್ತಾ ಇದೆಯಲ್ಲ, ಅದು ನಿಮಗೆ ಹುಳಿಮಾವು ಹತ್ರ ಇರುವ ಮೀನಾಕ್ಷಿ ಮಾಲು. ಇಲ್ಲಿ ಈ ಕಡೆ ಈ ಗಾರ್ಡನ್ ಏನು ಎಲ್ಲ ಗ್ರೀನರಿ ಕಾಣಿಸ್ತಿದೆಯಲ್ಲ, ನಂದಿ ಗಾರ್ಡನು. ಇದೆಲ್ಲ ನಂದಿ ಗಾರ್ಡನ್ ಆಗಿರುತ್ತೆ. ಮೇಲ್ಗಡೆ ತೌಸಂಡ್ ಲೀಟರ್ ಸಿಂಟೆಕ್ಸ್ನ ಕೊಟ್ಟಿದ್ದಾರೆ. ಓವರ್ ಹೆಡ್ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ರೂಮ್ ನೋಡಿ ಎಷ್ಟು ದೊಡ್ಡದಾಗಿದೆ, ಚೆನ್ನಾಗಿದೆ. ಇಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ ಮೋಲ್ಡ್ ಹಾಕಿ ಫುಲ್ ಓಡಾಡೋದಕ್ಕೆ ಸ್ಪೇಸ್ನ ಕೊಟ್ಟಿರುವಂಥದ್ದು. ಮನೆ ಒಳ್ಳೆ ಜಾಗದಲ್ಲಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ಈಗ ಫೈನಲ್ ಸ್ಟೇಜಲ್ಲಿ ಬಂದಿದ್ದೀನಿ. ಇದು J P Nagar eight phase H M wood city opposite ಅಥವಾ ನಂದಿ ಗಾರ್ಡನ್ ಆಪೋಸಿಟ್ ಬರುತ್ತೆ. ಇಪ್ಪತ್ತಕ್ಕೆ ಮೂವತ್ತು ಬರುತ್ತೆ. B D A West gate ಬರುತ್ತೆ, ನಾರ್ತ್ ಮೇನ್ ಡೋರ್ ಬರುತ್ತೆ. Price one C R forty lakhs, ಒಂದು ಕೋಟಿ ನಲ್ವತ್ತು ಲಕ್ಷ ಕೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯೇಟ್ ಆಗುತ್ತೆ, ಡೈರೆಕ್ಟ್ ಓನರ್ ಸಿಟ್ಟಿಂಗ್ ಇರುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೇನಾದ್ರು ಕನ್ಫ್ಯೂಷನ್ ಇದ್ದರೆ ನನಗೆ ಫೋನ್ ಮಾಡಿ, ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಮನೆ ನೋಡ್ಬೇಕಂದ್ರೂ ಫೋನ್ ಮಾಡಿ, ಕರ್ಕೊಂಬಂದು ಮನೆನ ತೋರಿಸ್ತೀನಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗೋಸ್ಕರ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟು ಕ್ಯಾಮ್ರಾಮ್ಯಾನ್ ಫಾರೂಕ್ ಜೊತೆಗೆ Bullet Fairu. Thank you.